ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಡ್ರೋನು ಮಾರಾಟಕ್ಕಿದೆ. ಈ ಡ್ರೋನ್ ಓನರ್ಗೆ ಅರ್ಜೆಂಟಾಗಿ ಅಮೌಂಟ್ ಬೇಕಾಗಿದೆ, ಅದಕ್ಕೋಸ್ಕರ ಈ ಡ್ರೋನ್ ಸೇಲ್ ಮಾಡ್ತಾ ಇದ್ದಾರೆ. ಮೂರು ದಿನ ಒಳಗಡೆ ಈ ಡ್ರೋನನ್ನು ಹೋಗಿ ಯಾರು ತಗೊಂತೀರೋ ಅವರಿಗೆ ಕೇವಲ ನಲವತ್ತೈದು ಸಾವಿರಕ್ಕೆ ಇದು ಸಿಗುತ್ತೆ. ಮೂರು ದಿನ ಆದಮೇಲೆ ಯಾರೇ ತಗೊಂಡ್ರು ಅರವತ್ತು ಸಾವಿರ ಮೇಲೆ ಆಗುತ್ತೆ. ಅದಕ್ಕೋಸ್ಕರ ಬೇಗ ಹೋಗಿ ಈ ಡ್ರೋನ್ ತಗೊಳ್ಳಿ. ಬರೀ ನಲವತ್ತೈದು ಸಾವಿರಕ್ಕೆ ಫುಲ್ ಸೆಟ್ಟಲ್ಲಿ ರೆಡಿ ಇರುವಂಥ ಡ್ರೋನ್ ಸಿಗುತ್ತೆ. ಈ ಡ್ರೋನ್ ಓನರ್ಗೆ ಅರ್ಜೆಂಟಾಗಿ ಅಮೌಂಟ್ ಬೇಕಾಗಿದೆ, ಅದಕ್ಕೋಸ್ಕರ ಮೂರು ದಿನ ಒಳಗಡೆ ಯಾರೇ ತಗೊಂಡ್ರು ಕೇವಲ ನಲವತ್ತೈದು ಸಾವಿರಕ್ಕೆ ಈ ಡ್ರೋನ್ ಸಿಗುತ್ತೆ. ಈ ಡ್ರೋನ್ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಕೊನೆ ತನಕ ನೋಡಿ, ನಿಮ್ಗೆ ಈ ಡ್ರೋನ್ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಹಾಗೆ ಈ ಡ್ರೋನ್ ಓನರ್ ನಂಬರ್ ಬೇಕಂದ್ರೆ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಕಾಲ್ ಮಾಡಿ ಮಾತಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಈ ಡ್ರೋನ್ ನೀವು ತಗೋಬಹುದು. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಡೈಲಿ ಇದೇ ತರ ವಿಡಿಯೋಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಡೈಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ನೀವು ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಈ ಡ್ರೋನ್ ಬಗ್ಗೆ ಮಾಹಿತಿ ಡ್ರೋನ್ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಹಲೋ.
ಸರ್ ನಮಸ್ಕಾರ ಸರ್, ಡ್ರೋನ್ ಫೋಟೋಸ್ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ ಡ್ರೋನು?
ಹಾಂ ಸರ್, ಸೇಲಿಗಿದೆ.
ಸರ್, ಯಾವುದು ಕಂಪ್ನಿ, ಏನು ಹೆಸರು ಅದು?
ಹಾಂ, D J I mini two S C ಅಂತ.
ಸರ್, ನೀವು ತೊಗೊಂಡು ಎಷ್ಟು ದಿನ ಆಯಿತು?
ಹಾಂ, ಒನ್ ಇಯರ್ ಆಗಿದೆ.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲ?
ಹಾಂ, ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಅಂದರೆ ಸ್ಟೋರಲ್ಲಿ ಇಸ್ಕೊಂಡಿದ್ದು.
ಹಾಂ, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡು?
ಹೊಸ ತೊಗೊಂಡಿರೋದು.
ಸರ್, ಅದ್ರ ಜೊತೆ ಏನೇನು ಕೊಡ್ತಾ ಇದ್ದಾರೆ ಇವಾಗ?
ಅದ್ರ ಜೊತೆ ಈಗ ಮೂರು ಬ್ಯಾಟ್ರಿ, ಒಂದು ಅಡಾಪ್ಟ್ರು ಮತ್ತು ಡ್ರೋನು, ಡ್ರೋನ್ ಕಂಟ್ರೋಲರ್ ಮತ್ತು ಬ್ಯಾಗು.
ಹ್ಞೂ ಒಂದು ಬ್ಯಾಟ್ರಿ ಎಷ್ಟೊತ್ತು ಆರುತ್ತೆ ಡ್ರೋನು?
ಒಂದು ಬ್ಯಾಟ್ರಿ ಕಂಪ್ನಿಯವರು ತರ್ಟಿ ಮಿನಿಟ್ಸ್ ಹೇಳಿದ್ದಾರೆ, ಅದು ಮಿನಿಮಮ್ ಹಾರೋದು ಟ್ವೆಂಟಿ ಫೈವ್ ಮಿನಿಟ್ಸ್ ಹಾರುತ್ತೆ.
ಹ್ಞೂ, ಇಪ್ಪತ್ತೈದು ನಿಮಿಷ ಒಂದು ಬ್ಯಾಟ್ರಿ ಆರುತ್ತೆ.
ಹಾಂ.
ಕಂಡೀಷನ್ ಹೆಂಗಿದೆ ಡ್ರೋನ್? ಬಿದ್ದು ಏನಾದ್ರು ಕ್ರ್ಯಾಚು ಡೆಂಟು ಆ ಥರ ಆಗಿದೆಯಾ?
ಕಂಡೀಷನ್ನು ಇಲ್ಲ ಇಲ್ಲ, ಏನೂ ಆಗಿಲ್ಲ, ಒಂದು ಸತಿನೂ ಕ್ರ್ಯಾಶ್ ಆಗಿಲ್ಲ.
ಹ್ಞೂ ಸರ್, ಎಲ್ಲಿ Location ಇರೋದು?
Chikmagalur ಇರೋದು.
ಹಾಂ ಸರ್, ಏನು ಕೋಟ್ ಮಾಡ್ತೀರಿ ಡ್ರೋನಿಗೆ ರೇಟು?
ರೇಟು ಈಗ ಫೋರ್ಟಿ ಸೆವೆನ್ ಹೇಳ್ತಿದ್ದೀವಿ. ಮೊದ್ಲೊಂದು ಸತಿ ವೀಡಿಯೋ ಮಾಡಿದಾಗ ಸಿಕ್ಸ್ಟಿಗೆ ಫೈನಲ್ ಅಂತ ಹೇಳಿದ್ವಿ.
ಹ್ಞೂ
ಈಗ ಸ್ವಲ್ಪ ಎಮರ್ಜೆನ್ಸಿ ಇರೋದ್ರಿಂದ ಒಂದು ತ್ರೀ ಡೇಸಲ್ಲಿ ಬೇಕಾಗಿದೆ.
ಹ್ಞೂ
ಅದು ತ್ರೀ ಡೇಸ್ಗೆ ಫೋ ತ್ರೀ ಡೇಸ್ ಮುಂಚೆ ಫೋನ್ ಮಾಡೋರಿಗೆ ಮಾತ್ರ ಅದು ಅಷ್ಟಿರುತ್ತೆ ಆ ರೇಟು.
ಹ್ಞೂ
ಅಷ್ಟರೊಳಗೆ ಯಾರು ಬಂದರೂ ಕೊಡ್ತೀವಿ ಬ್ರೋ.
ಮೂರು ದಿನದ ಒಳಗಡೆ ಫೋನ್ ಮಾಡಿ ಬಂದು ತೊಗೊಂಡೋದ್ರೆ ಎಷ್ಟು ಕೊಡ್ತೀರಾ?
ಹಾಂ, ಫೋರ್ಟಿ ಸೆವೆನ್ನು, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ನಲವತ್ತೈದು ಗಂಟೆ ಆಗ್ಬೋದಾ?
ಹಾಂ, ನಲ್ವತ್ತು ಐದಕ್ಕೆ ಕೊಡ್ತೀನಿ.
ನಲವತ್ತೈದು ಸಾವಿರಕ್ಕೆ ಆಗುತ್ತೆ ಈ ಮೂರು ದಿನದ ಒಳಗಡೆ ಯಾರನ್ನ ತೊಗೊಂಡ್ರೆ.
ಹಾಂ ಹಾಂ, ಮೂರು ದಿನದ ಒಳಗಡೆ ಯಾರಾದರೂ ತೊಗೊಂಡ್ರೆ. ಅಷ್ಟರೊಳಗೆ ಯಾರು phone ಮಾಡಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಡ್ರೋನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ಇನ್ನೂ ಕಡಿಮೆ ಮಾಡಿಕೊಡ್ರಿ.
ಹಾಂ, ಓಕೆ ಸರ್, ಕಡಿಮೆ ಮಾಡೋಣ.
Okay okay thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.